ಪೊಲೀಸರಂತೆ ನಟಿಸಿ ಬಸ್ನಲ್ಲಿ ಸಾಗಾಟ ಮಾಡುತ್ತಿದ್ದ 61 ಲಕ್ಷದ ಮೌಲ್ಯದ ಬಂಗಾರದ ಒಡವೆಯನ್ನು ಲಪಟಾಯಿಸಿದ ಖದೀಮರು. ಬಂಗಾರ ಆಭರಣ ಲಪಟಾಯಿಸಿದ ಆರೋಪಿಗಳ ಹೆಡೆಮುರಿ ಕಟ್ಟಿದ ಹರಪನಹಳ್ಳಿ ಪೊಲೀಸರು. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು. ಕಳೆದ 16ರಂದು ನಾಲ್ಕು ಜನ ಬಂಗಾರ ಕೆಲಸ ಮಾಡುವ ಕೆಲಸಗಾರರು 806 ಗ್ರಾಂ ಬಂಗಾರ ತೆಗೆದುಕೊಂಡು ಹೋಗುತ್ತಿದ್ದರು. ಶಿವಮೊಗ್ಗದಿಂದ ವಿಜಯಪುರಕ್ಕೆ ಹೋಗುತ್ತಿದ್ದ ಬಂಗಾರದ ಕೆಲಸಗಾರರು ದುರ್ಗಾಂಬ ಖಾಸಗಿ ಬಸ್ನಲ್ಲಿ ಬಂಗಾರದ ಆಭರಣಗಳನ್ನು ಕದ್ದೊಯ್ಯುತ್ತಿದ್ದ ಕೆಲಸಗಾರರು. ಬಂಗಾರ ಕೊಂಡೊಯ್ಯುತ್ತಿರುವುದು ಖಚಿತ ಮಾಹಿತಿ ಪಡೆದುಕೊಂಡ ಖದೀಮರು ಹರಪನಹಳ್ಳಿ ತಾಲೂಕಿನ ತೆಲಗಿ ಗ್ರಾಮದ ಬಳಿ ಬಸ್ ತಡೆದು ನಾವು ದಾವಣಗೆರೆಯ ಕ್ರೈಂ ಬ್ರಾಂಚ್ನವರು ಎಂದು ಹೇಳಿ ತಪಾಸಣೆ ಮಾಡಿದ ಖದೀಮರು ಬಂಗಾರದ ಒಡವೆಗಳನ್ನು ಪಡೆದು ದಾಖಲೆ ತೋರಿಸಿ ಸ್ಟೇಷನ್ನಲ್ಲಿ ಕಲೆಕ್ಟ್ ಮಾಡಿ ಎಂದು ಹೇಳಿ ಹೊರಟು ಹೋದ ಖದೀಮರು. ಬಸ್ ಚಾಲಕ ಮಂಜುನಾಥ್, ಕೃಷ್ಣ ಲಕ್ಕಪ್ಪ ಲಮಾಣಿ, ನಿತ್ಯಾನಂದ ಬಂಧಿತ ಆರೋಪಿಗಳು. ಬಂಧಿತರಿಂದ 61,25,600 ರೂಪಾಯಿ ಬೆಲೆಯ 806 ಗ್ರಾಂ ಚಿನ್ನದ ಆಭರಣ, ಮೂರು ಮೊಬೈಲ್, ಒಂದು ಕಾರ್ ವಶಕ್ಕೆ ಪಡೆದ ಪೊಲೀಸರು. ಹರಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ.
ನಮಸ್ಕಾರ. ದಿನಾಂಕ 16-3-2025ರಂದು ದಾವಣಗೆರೆಯ ನಿವಾಸಿಯಾಗಿರುವಂತಹ ಕುಮಾರ್ ಎನ್ನುವರು ಹರಪನಹಳ್ಳಿ ಪೊಲೀಸ್ ಠಾಣೆಗೆ ಬಂದು ಒಂದು ಪ್ರಕರಣವನ್ನು ನೀಡ್ತಾರೆ. ಈ ಪ್ರಕರಣದ ಅನ್ವಯ ಅದೇ ದಿನ 16-3-2023ರಂದು ಶಿವಮೊಗ್ಗದಿಂದ ವಿಜಯಪುರಕ್ಕೆ ದುರ್ಗಾಂಬ ಎಂಬ ಒಂದು ಪ್ರೈವೇಟ್ ಬಸ್ಸು ಹೊರಟಿರುತ್ತೆ. ಅದು ವಯಾ ದಾವಣಗೆರೆ, ನಂತರ ಹರಪನಹಳ್ಳಿ, ಹೊಸಪೇಟೆ, ನಂತರ ವಿಜಯಪುರ ಹೋಗುವಂಥ ಬಸ್ ಆಗಿರುತ್ತೆ. ಇದು KA 51 P 39117 ಎನ್ನುವ ಬಸ್ನ ಮುಖಾಂತರ ಅಲ್ಲಿ ದಾವಣಗೆರೆಗೆ ಬಂದಂಥ ಸಂದರ್ಭದಲ್ಲಿ ರೆಗ್ಯುಲರ್ ಆಗಿ ಗೋಲ್ಡ್ ಡಿಸೈನ್ ಮಾಡುವಂಥವ್ರು, ಚಿನ್ನದ ಈ ಡಿಸೈನ್ಸ್ ಏನು ಮಾಡ್ತಾರೆ ಅವರು ಪಾರ್ಸಲ್ಗಳನ್ನ ಮುಖಾಂತರ ಬೇರೆ ಊರುಗಳಿಗೆ ಇದನ್ನ ಡಿಸೈನ್ ಮಾಡಿರುವಂತಹ ಆಭರಣಗಳನ್ನ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತಿರ್ತಾರೆ. ಅದೇ ರೀತಿ ಅವರಿಗೆ ಪರಿಚಯಸ್ಥರಂತಾಗಿದ್ದಂತಹ ಕೃಷ್ಣ ಎನ್ನುವವರಿಗೆ ಅವರು ಕರೆ ಮಾಡಿ ಕೇಳ್ತಾರೆ, ಈ ಥರ ಯಾವುದಾದ್ರೂ ಪಾರ್ಸಲ್ ಇದೆಯಾ ಇವತ್ತು ಅಂತೇಳಿ. ಆ ಸಂದರ್ಭದಲ್ಲಿ ನಾಲ್ಕು ಜನ ಪಾರ್ಸಲ್ ಇದೆ ಇವತ್ತು ವಿಜಯಪುರಕ್ಕೆ ತೊಗೊಂಡೋಗ್ಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ಅವರು ದಾವಣಗೆರೆ ಬಸ್ ಸ್ಟ್ಯಾಂಡಿಗೆ ಬಂದು ಅವರು ಈ ಪಾರ್ಸಲ್ನ ಕೊಡ್ತಾರೆ. ಅದನ್ನು ತಗೊಂಡು ಅವ್ರು ಹೋಗುವಂಥ ಸಂದರ್ಭದಲ್ಲಿ ತೆಲಗಿ ದಾಟಿದ ನಂತರ ಅವ್ರಿಗೆ ಇಬ್ಬರು ರಸ್ತೆಯಲ್ಲಿ ಕೈ ತೋರಿಸಿ ಬಸ್ನಲ್ಲಿ ಇದನ್ನ ಕೇಳ್ತಾರೆ, ಬಸ್ನ ನಿಲ್ಲಿಸಲಿಕ್ಕೆ. ಸೊ ಅವ್ರು ನಿಲ್ಲಿಸ್ಕೊಂಡು ಮತ್ತೆ ಅವ್ರನ್ನ ಬಸ್ನ ಹತ್ತಿಸ್ಕೊಂಡಂಥ ಸಂದರ್ಭದಲ್ಲಿ ಅವರು ಪೊಲೀಸ್ ಅಂತೇಳಿ ಬಿಂಬಿಸ್ಕೊಂತಾರೆ. ಬಟ್ ಆ್ಯಕ್ಚುಲಿ ಅವರು ಪೊಲೀಸ್ ಆಗಿರಲ್ಲ. ಅವರು ಪೊಲೀಸ್ ಅಂತೇಳಿ ಆ ಪೊಲೀಸ್ನವರ ಸೋಗಿನಲ್ಲಿ ಅವರು ಇವ್ರಿಗೆ ಎದುರಿಸುವಂಥದ್ದು, ಇವ್ರ ಬ್ಯಾಗ್ಗಳನ್ನ ಚೆಕ್ ಮಾಡೋದು ಮಾಡೋದನ್ನು ಮಾಡ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಈ ಕಂಡಕ್ಟರ್ ಬಳಿ ಇದ್ದಂತಹ ಈ ಆಭರಣಗಳು ಅವರಿಗೆ ಸಿಕ್ಕುತ್ತೆ. ಸೊ ಇದನ್ನ ಅವರು ನಾವು ಪೊಲೀಸರು ಇದ್ದೀವಿ, SP ಇದರಿಂದ ದಾವಣಗೆರೆ ಕಚೇರಿಯಿಂದ ಬಂದಿದ್ದೀವಿ ಅಂತೇಳಿ ಅವರಿಗೆ ನೀವು ಹಣ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ಬಂದು ತೋರಿಸಿ ತಗೊಂಡೋಗಿ ಅಂತೇಳಿ ಒಂದು ಅವರಿಗೆ ಭಯನ ಹುಟ್ಟಿಸ್ತಾರೆ. ಅದೇ ರೀತಿ ಆ ಕಂಡಕ್ಟರ್ನು ಕೂಡ ಕರ್ಕೊಂಡು ಅವರು ಇಳಿದ್ರು ಅಂತೇಳಿ ಒಂದು ಘಟನೆನ ಇವರು ಫಿರ್ಯಾದಿಯರು ಅವರ ದೂರಿನಲ್ಲಿ ದಾಖಲಿಸ್ತಾರೆ. ಇದಾದ ನಂತರ ನಾವು ತನಿಖೆಯನ್ನ ಕೂಡಲೇ ಪ್ರಾರಂಭ ಮಾಡಿ ಇದಕ್ಕೋಸ್ಕರ DYSP Harapanahalli, CPI Harapanahalli, ಅದೇ ರೀತಿ CPI Hadagali, ಒಟ್ಟು 5 ಜನ PSIಗಳ ವಿಶೇಷ ತಂಡವನ್ನು ಕೂಡಲೇ ನೇಮಕ ಮಾಡಿ ಈಗ ಪ್ರಸ್ತುತ ಅವರ ಎಲ್ಲ ಇವುಗಳನ್ನ ಪರಿಶೀಲನೆಗೆ ಒಳಪಡಿಸ್ತೀವಿ. CDR ಕಾಲ್ ಡೀಟೇಲ್ಸ್ನೆಲ್ಲ ಅದನ್ನು ನಂತರ ಪರಿಶೀಲನೆಗೆ ಒಳಪಡಿಸಿದ ನಂತರ ನಮಗೆ ತಿಳಿದು ಬರೋದು ಅಂತ ಏನು ಅಂತ ಹೇಳಿದ್ರೆ, ಇವರು ಇಷ್ಟೊತ್ತು ಏನು ಹೇಳಿದರು, ಇವರು ಪೊಲೀಸರು ಸೋಗಿನಲ್ಲಿ ಯಾರೋ ಇಬ್ಬರು ಬಂದರು ಮತ್ತು ಇದೆಲ್ಲ ಆ್ಯಕ್ಚುಲಿ ಒಂದು ಕಟ್ಟುಕತೆಗಳು. ಸೊ ಇವರು ಇದನ್ನು ಒಂದು ಕ್ರಿಯೇಟ್ ಮಾಡಿ ಇದರೊಳಗೆ ಪೂರ್ತಿಯಾಗಿ 806 ಗ್ರಾಮ್ ಇದು ಆಭರಣಗಳನ್ನ ಇವರೇ ಲಪಟಾಯಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಡ್ರೈವರು ಮತ್ತು ಕಂಡಕ್ಟರ್ ಅವರು ಈ ಒಂದು ಕಟ್ಟುಕತೆಯನ್ನು ಸೃಷ್ಟಿಸಿ ಇವ್ರಿಗೆ ಅದಕ್ಕೆ ಸಂಬಂಧಪಟ್ಟ ಮಾಲೀಕರಿಗೆ ಯಾರು ಇರ್ತಾರೆ ಅವರಿಗೆ ಇದನ್ನ ಹೇಳಿ ಮಾತಾಡಿಸುವಂಥ ಒಂದು ಕೆಲಸ ಮಾಡಿರ್ತಾರೆ. ಸೊ ಇದ್ರ ಹಿನ್ನೆಲೆಯಲ್ಲಿ ನಂತರ ನಾವು ಹೆಚ್ಚಿನ ತನಿಖೆಯನ್ನು ಒಳಪಡಿಸಿದ ನಂತರ ಬಿಜಾಪುರ, ದಾವಣಗೆರೆ, ಶಿವಮೊಗ್ಗ, ಹಾವೇರಿ ಭಾಗಗಳಿಗೆ ಬೇರೆ ಬೇರೆ ತಂಡಗಳನ್ನ ಕಳಿಸಿ ನಾವು ಇದೆಲ್ಲ ಟೆಕ್ನಿಕಲ್ ಎವಿಡೆನ್ಸಸ್ನ ಕಲೆಕ್ಟ್ ಮಾಡಿದ ನಂತರ ನಮಗೆ ಈ ಡ್ರೈವರ್ ಮಂಜುನಾಥ್ ಅಂತೇಳಿ ಸುಮಾರು 39 ವರ್ಷ, ಇವರು ಹೊಳೆಹೊನ್ನೂರು, ಶಿವಮೊಗ್ಗ ಜಿಲ್ಲೆಯವರಾಗಿರ್ತಾರೆ, ಭದ್ರಾವತಿ ತಾಲೂಕಿನವರು. ಕೃಷ್ಣ ಲಮಾಣಿ ಅಂತೇಳಿ 26 ವರ್ಷ, ಇವರು ಗುತ್ತಲ ಹಾವೇರಿನವರಾಗಿರ್ತಾರೆ. ನಂತರ ನಿತ್ಯಾನಂದ ಅಲಿಯಾಸ್ ಆನಂದ ಅಂತೇಳಿ ಇವನು ಚನ್ನಗಿರಿ ನಿವಾಸಿ, ಹಾಲಿ ನಿವಾಸಿ ದಾವಣಗೆರೆ. ಇವ್ರನ್ನ ನಾವು ದಸ್ತಗಿರಿ ಮಾಡಿ ಮುಂದಿನ ಕ್ರಮಕ್ಕೆ ಒಳಪಡಿಸಿದಾಗ ಪೂರ್ತಿಯಾಗಿ ಇಂಟ್ಯಾಕ್ಟ್ ಹೇಗೆ ಆಭರಣಗಳೆಲ್ಲ ಹೋಗಿದ್ವು ಅದೇ ರೀತಿ ಪೂರ್ತಿಯಾಗಿ ರಿಕವರಿ ಮಾಡಿದ್ವಿ. ಈ ಪ್ರಕರಣಕ್ಕೆ ಬಳಸಿದಂಥ ಒಂದು ಕಾರನ್ನು ಕೂಡ, ನೆಕ್ಸಾ ಕಾರನ್ನು ಕೂಡ ಈಗಾಗಲೇ ನಾವು ವಶಕ್ಕೆ ಪಡ್ಕೊಳ್ಳಲಾಗಿದೆ.